ಸ್ನೇಹಿತರೆ, ತುಂಬ ದಿವಸ ಆದಮೇಲೆ ಮತ್ತೊಂದು ಹೆಬ್ಬಾವು ಇದೆ ಅಂತ ಒಂದು ಫೋನ್ ಮಾಡಿದ್ದಾರೆ. ಈ ಒಂದು ಗ್ರಾನೈಟ್ ಫ್ಯಾಕ್ಟ್ರಿ ಇದು. ಅಂದರೆ ನಮಗೇನು ಡೌಟ್ ಅಂದರೆ ಅಲ್ಲಿ ಹೆಬ್ಬಾವುಕ್ಕಿಂತ ಕೊಳಕು ಮಂಡಲ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಯಿತು 100% ಅದು ಹೆಬ್ಬಾವು ಅಂತ. ಯಾಕೆ ಅಂದರೆ ಇಲ್ಲಿ ಸುತ್ತ ಎಲ್ಲ ಕಾಡಿರೋದ್ರಿಂದ ಆಹಾರಕ್ಕೋಸ್ಕರ ಇಲ್ಲ ನೀರು ಇಲ್ಲ ತಂಪಾದ ಜಾಗ ಹುಡುಕೊಂಡು ಬಂದಿರ್ಬೋದು. ಗ್ರಾನೈಟ್ ಫ್ಯಾಕ್ಟ್ರಿ ತುಂಬ ಚೆನ್ನಾಗೈತೆ, ಮತ್ತು ಗ್ರಾನೈಟ್ಗಳು ಅಷ್ಟೇ ತುಂಬ ಚೆನ್ನಾಗಿತ್ತು. ನೋಡಿ ಇಲ್ಲಿದೆ, ನೋಡಿ ಈ ಜಾಗದಲ್ಲಿದೆ ಹೆಬ್ಬಾವು.
ಹಂಗೆ ಬಿದ್ದದ ಅವಾಗಿಂದನು.
ಹೆಬ್ಬಾವು ಅದು.
ಹಾಂ, ಯಾವಾಗ ನೋಡಿದ್ರಿ ಇದು?
ಸರ್ ಯಾವಾಗ ನೋಡಿದ್ರಿ ಸರ್ ನೀವು?
ಈಗ ನಾವು ಬೆಳಗ್ಗೆ 10 ಗಂಟೆಗೆ ನೋಡ್ದಣ್ಣ.
ಬೆಳಗ್ಗೆ 10 ಗಂಟೆಗೆ.
ಹೌದಣ್ಣ.
ಅವಾಗಿಂದ ಇಲ್ಲ ಐತಾ ಇದು?
ಹಾಂ.
ಹಾ, ಹೋಗ ಅಲ್ಲಿಂದ ಮಲಿಕೊಂಡಿದ್ದಾನೆ ಅಣ್ಣ.
ಅಲ್ಲೇ ಐತೆ ಅದು ಅವಾಗಿಂದ.
ಹಾ, ಏನು ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡಿದ್ದಾನೆ. ಇಲ್ಲಿ ಬಂದು ರೆಸ್ಟ್ ತಗೊಳಕ್ಕೆ ಬಂದಿದ್ದಾನೆ ನೋಡಿ ಅಣ್ಣ.
ಹಾಂ, ಇದು ಪೈಥನ್.
ಹಾ, ಇದು ಹೆಸರು?
ಪೈಥನ್. ಹಾಂ, ಇಂಡಿಯನ್ ಪೈಥನ್.
ಓ
ಅಂದರೆ ಹೆಬ್ಬಾವು ಇದು.
ಓ
ಸುತ್ತ ಎಲ್ಲ ಕಾಡೇ ತಾನೇ ಇರೋದಿಲ್ಲಿ.
ಕಾಡಿನಲ್ಲಿ ಇರ್ತದೆ. ಹಾ, ಕರೆಕ್ಟ್. ಇದು ನಾವು ಮೂವಿನಲ್ಲಿ ಸೀರಿಯಲ್ ಅಲ್ಲಿ ನೋಡಿದೀನಿ, ಮರಗೆ ಇಟ್ಕೊಂಡಿರ್ತಾರೆ ಅಣ್ಣ.
ಹಾಂ,
ಹಾ, ಡೀಲ್ ನೋಡ್ಬಿಟ್ಟಿದ್ದಾನೆ ಅವನು.
ಹಾಂ, ಇಲ್ಲ ಇಲ್ಲ, ನಮ್ಮ HARISHA ನಂಗೆ ಈಗ ಸರ್ ನಂಬರ್ ಸೇವ್ ಮಾಡ್ಕೊಳ್ಳಿ ಅದು ನೀವು.
ಅವೆಲ್ಲ ಏನು ತಲೆ
ಇಲ್ಲ,
ಏನೋ ತಿನ್ಬಿಡ್ತದ HARISHA.
ಸ್ವಲ್ಪ ವೀಕ್ ಐತಿ ಇದು ಹಾವು.
ಅಣ್ಣ ತಗೊಳ್ಳಿ ಅಣ್ಣ. ಅಣ್ಣ
ಒಳ್ಳೆ ಸರ್, ಸಾರಿ ನೀರು ಕುಡಿ.
ಕೋಲ್ಡ್ ಐತೆ, ನೀರು ಕುಡಿ ಅಣ್ಣ.
ಗುರುಗಳ, ನಿಮ್ಮ ಹೆಸರು?
ಹಾ, ಹೋ, ಸೈಯದ್ ಹುಸೇನ್.
ಹೆಸರು ಸೈಯದ್ ಹಸೇನ್.
ಹಸೇನ್ ಅಣ್ಣ.
ತುಂಬ ಸ್ಮಾರ್ಟ್ ಆಗಿದ್ದೀರಾ ನೀವು.
ನಾವು ಅದೇ ಹೇಳ್ತಾ ಇರೋದು ಅವಾಗಿಂದ.
ಸಕ್ಕ ಸ್ಮಾರ್ಟ್. ಹಾಂ,
ಸರ್ ಈ ಕಡೆ.
ನೋಡ, ಓಡ್ತದೆ.
ಬ್ಯಾಟ್ರಿ ಇಲ್ಲ.
ಸ್ನೇಹಿತರೆ, ನಾನು ಆ ಚೀಲ ಎತ್ಕೊಳ್ಳೋರಿಗೆ ಕೇಳ್ತೀನಿ, ಚೀಲ ಇಟ್ಕೊಳ್ಳಿ ಅಂತ. ಆ ಜಾಗದಲ್ಲಿ ಯಾರೂ ಹೆಲ್ಪ್ ಮಾಡಲ್ಲ. ನನ್ನ ಬಾಮೈದ ಚಿಕ್ಕವನು, ಅವನು ಕೇಳ್ತೀನಿ ಬಾರೋ ಅಂತ. ನೋಡಿ ಹೆಂಗೆ ಬಂದವನೆ. ಆದರೂ ಕೂಡ ಅವನಿಗೂ ಭಯ ಐತೆ. ಅವನಿಗೇನಾದ್ರೆ ನಮ್ಮ ಮಾಮ ಅವರಂತ ಒಂದು ಧೈರ್ಯ ಕೂಡ.
ಸ್ನೇಹಿತರೆ, ಜಸ್ಟ್ ಈಗ ನೀವು ಕೂಡ ನೋಡಿದ್ರಿ Indian rock python ಅಂದರೆ ಹೆಬ್ಬಾವನ್ನ ಸಂರಕ್ಷಣೆ ಮಾಡಿದ್ದು ನಮ್ಮ ಸರ್ದನೆ ಒಂದು ಗ್ರಾನೈಟ್ ಫ್ಯಾಕ್ಟ್ರಿ ಕೂಡ. ನಾವು ಕೂಡ ನೋಡಿರಲಿಲ್ಲ, ಗ್ರಾನೈಟ್ ಫ್ಯಾಕ್ಟ್ರಿ ನೋಡ್ಕೊ ಹೋಗ್ತಾ ಇದ್ದಷ್ಟೇ. ಮೋಸ್ಟ್ಲಿ ನೀವು ಇಲ್ಲ ಅಂತ ಅನ್ಕೊಂಡಿದ್ದೆ ನಾನು.
ಹಾಂ ಅಣ್ಣ.
ಕೆಲಸ ನಡೀತೈತೆ, ಗ್ರಾನೈಟ್ ಎಲ್ಲ ನೋಡಿದ್ರೆ ತುಂಬ ಚೆನ್ನಾಗೈತೆ. ಅದ್ರ ಬಗ್ಗೆ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಹೇಳಿ ಅಣ್ಣ.
ಅಣ್ಣ, ಇದು ಒಂದು 13 ತಿಂಗಳಿಂದ ನಡೆಸ್ತಾ ಇದೀನಿ ಅಣ್ಣ.
13 ತಿಂಗಳು, 13 ತಿಂಗಳಿಂದ ನಡೆಸ್ತಾ ಇದ್ದೀರಾ.
ಹೌದಣ್ಣ, ಹೌದು ಹೌದು ಹೌದಣ್ಣ, ಹೌದಣ್ಣ.
ಈಗ ರಾಮನಗರ ಎಲ್ಲ ಫುಲ್ಲು ನೀವೇ ಇದು ಸಪ್ಲೈ ಮಾಡ್ತಾ ಇದ್ದೀರಾ?
ನಾವೇ ಫುಲ್ ಎಲ್ಲ ಸಪ್ಲೈ ಮಾಡ್ತಾ ಇದೀವಿ. ಇದೆಲ್ಲ ನಮ್ ಗಿರಾಕಿ ಅಣ್ಣ ಎಲ್ಲರೂ. ಇವರೆಲ್ಲ ಮನೆ ಮನೆಗೆ ಎಲ್ಲ ಹಾಕಿದ್ದಾರೆ ಇವರು ಮಾಡಿ.
ಹೆಂಗೈತೆ ಗ್ರಾನೈಟ್ ಎಲ್ಲ?
ಚೆನ್ನಾಗೈತೆ, ಚೆನ್ನಾಗೈತೆ, ಚೆನ್ನಾಗಿ ಒಳ್ಳೆ ಒಳ್ಳೆ ಮನುಷ್ಯ, ಚೆನ್ನಾಗಿ ಮಾತಾಡ್ತಾರೆ.
ಚೆನ್ನಾಗೈತಾ?
ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ.
ಇಲ್ಲ, ತುಂಬ ಸ್ಮಾರ್ಟಾಗಿ ಮಾತಾಡ್ತಾರೆ, ತುಂಬ ಏನೇ ಇದ್ರು ಕ್ಲಿಯರ್ ಆಗಿ ಮಾತಾಡ್ತಾರೆ. ಎಲ್ಲೆಲ್ಲ ಹೋಯ್ತೀರಾ ಗ್ರಾನೈಟ್ ತರೋಕ್ಕೆ, ಒಳ್ಳೆ ಗ್ರಾನೈಟ್ ನಾನು ಕೂಡ ನೋಡಿದೆ. ಯಾರಾದರೂ ಗ್ರಾನೈಟ್ ಕಲ್ಲು ಹಾಕ್ಸ್ಕೋಬೇಕು ಅಂತ ಇದ್ದರೆ ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಸರ್.
ಹುಣಸಹಳ್ಳಿ ಮೇನ್ ರೋಡ್ ಅಣ್ಣ.
ರಾಮನಗರ, ರಾಮನಗರ Sultan palace.
ಅಣ್ಣ, ರಾಮನಗರ Sultan palace ಆದ್ಮೇಲೆ ಹುಣಸನಹಳ್ಳಿ ಮೇನ್ ರೋಡ್ ನಲ್ಲಿ ನಮ್ಮ ಫ್ಯಾಕ್ಟ್ರಿ ಹೆಸರು ಸ್ಟೈಲ್ ಸ್ಟೋನ್ ಗ್ರಾನೈಟ್ಸ್.
ಮೊದಲನೇ ಫ್ಯಾಕ್ಟ್ರಿ.
ಪ್ಯಾಲೇಸ್
7-8 ಕಲರ್ ಸಿಗ್ತದೆ ಅಣ್ಣ. ಡೀಲರ್ ಪ್ರೈಸ್ ಇಲ್ಲ, ಇದು ಬಹಳ ಕಮ್ಮಿ ರೇಟ್ಗೆ ಸಿಗ್ತದೆ ಅಣ್ಣ.
ಭಾಳ ಕಮ್ಮಿ ರೇಟ್ ಸಿಗ್ತದೆ.
ಹೌದು
ಇನ್ನೂ ಡಿಸ್ಕೌಂಟ್ ಆಯ್ತು ಬೇಕಾದ್ರೆ ನಮ್ಮ ಹೆಸರು ಹೇಳಿದ್ರೆ.
ಹೌದು ಹೌದಣ್ಣ,
ಹಾಂ ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಮಾಡಿದ್ದೀರಿ.
ಹೌದು
ಆದಷ್ಟು ಇದನ್ನ ಒಳ್ಳೆ ಇದಕ್ಕೆ ಯಾವುದೊಂದು ನೇಚರ್ ಒಂದು ಫಾರೆಸ್ಟ್ ಇದನ್ನ ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಏನಾದ್ರು ಹೇಳಕ್ಕೆ?
ಅಣ್ಣ. ನೀವು ಎಷ್ಟು 5 ನಿಮಿಷನೂ ಆಗಿಲ್ಲ ನಮ್ಗೆ ನಾವು ಫೋನ್ ಮಾಡಿ ಇದು ಬಂದು ಈ ತರ ನೀವು ಮಾಡ್ಕೊಂಡು ಹಾವು ತಗೊಂಡು ಹೋಗ್ತಾ ಇದ್ದೀರಾ.
ಹಾಂ,
ನಿಮ್ ಸರ್ವಿಸ್, ನಿಮ್ ಮಾತು, ನಿಮ್ ಇದು ಎಲ್ಲ ನಮ್ಗೆ ಬಹಳ ಇಷ್ಟ ಆಯ್ತಣ್ಣ.
thank you so much. ಆಯ್ತು ಬನ್ನಿ.
ಏಯ್.
ಸ್ನೇಹಿತರೆ, ಹುಣಸನಹಳ್ಳಿ ರಸ್ತೆ ರಾಯಲ್ ಸುಲ್ತಾನ್ ಒಂದು ಚೌಟ್ರಿ ಹಿಂಭಾಗದಲ್ಲಿ ಒಂದು ಗ್ರಾನೈಟ್ ಕಲ್ಲು ಫ್ಯಾಕ್ಟ್ರಿಯಲ್ಲಿ ಸಂರಕ್ಷಣೆ ಮಾಡಿದಂಥವು Indian rock python ನೀವು ನೋಡ್ತಾ ಇದ್ದೀರಾ. ಒಂದು ಬಿಕ್ಕಾದ ಒಂದು ಸೈಜು, ತುಂಬ ಹೈಟ್ ಕೂಡ ಐತೆ. ಸ್ನೇಹಿತರೆ, ಇಲ್ಲಿ ಒಂದು ಫಾರೆಸ್ಟ್ ಏರಿಯಾಗೆ ಇದನ್ನು ರಿಲೀಸ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಇದನ್ನು ಕೂಡ ಇಲ್ಲೇ ರಿಲೀಸ್ ಮಾಡ್ಬಿಡೋಣ.
ಈ ಥರ ಒಂದು ಸೈಲೆಂಟ್ ಆದಮೇಲೆ ಸುಮಾರು ಇಲ್ಲ ಅಂದರೂ ಅರ್ಧ ಮುಕ್ಕಾಲು ಗಂಟೆ ನಾವೇನೇ ಮಾಡಿದ್ರು ಕೂಡ ಅದು ಮೂಮೆಂಟ್ ಇರಲ್ಲ. ಸರಿ ಸ್ನೇಹಿತರೆ, ಇದೊಂದು ದೊಡ್ಡ ಫಾರೆಸ್ಟ್ ಕೂಡ. ಇಲ್ಲಿ ಯಾರು ಒಡ್ಡಾಟ ಮತ್ತು ಯಾರು ಬರೋವಂಥ ಜಾಗ ಅಲ್ಲ ಇದು. ತುಂಬ ಫಾರೆಸ್ಟ್ ಮಧ್ಯೆ ಬಂದು ನಾವು ಇದನ್ನು ರಿಲೀಸ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ. ಅದ್ರ ಪಾಡಿಗೆ ಅದು ಹೊಂಟೋಗುತ್ತೆ. ನಮ್ಮ ಪಾಡು ನಾವೀಗ ಹೊರಡೋಣ. ಮತ್ತು ಸ್ನೇಹಿತರೆ, ನಾನು ಹೇಳ್ತಾ ಇರ್ತೀನಿ, ಸ್ನೇಹ ಸ್ನೇಹ ಸೇವ್ ನೇಚರ್. ಮತ್ತೆಲ್ಲರಿಗೂ ಜಯ ಆಂಜನೇಯ.